ಹಾಯ್ ವ್ಯೂವರ್ಸ್, ಮತ್ತೆ Basic Tutorials for YouTube Kannada ಚಾನಲ್ಗೆ ಸ್ವಾಗತ. ವ್ಯೂವರ್ಸ್, ನೀವು ನಮ್ಮ ಚಾನಲ್ ಇಲ್ಲಿವರೆಗೂ Subscribe ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. Subscribe ಮಾಡ್ಕೊಂಡ್ರೆ ಮಾತ್ರ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಇಮೇಲ್ಗೆ ಒಂದು ಅಪ್ಡೇಟ್ ಬರುತ್ತೆ, ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗಾಗಿ ನೀವು ನಮ್ಮ ಇಮೇಲ್ನ ಯಾವುದೇ ವೀಡಿಯೋಸ್ನ ಮಿಸ್ ಮಾಡದೆ ನಮ್ಮ ಚಾನಲ್ನ ನೋಡ್ಬೋದು. ಮತ್ತು Facebook ಇದೆ, Twitter ಲ್ಲಿದೆ, ಅಲ್ಲೂ ಸಹ ನೀವು ಲೈಕ್ ಮತ್ತು ಫಾಲೋ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ Subscribe ಮಾಡ್ಕೊಬೋದು. ವ್ಯೂವರ್ಸ್, ಇವತ್ತಿನ ಈ ವಿಡಿಯೋ ನಮ್ಮ ಮೊಬೈಲಲ್ಲಿ ನಾವು ಕೆಲವು ಸಿ ಬೂಸ್ಟರ್ಸ್ ಅಥವಾ ಸಿ ಕ್ಲೀನರ್ಸ್, ರ್ಯಾಮ್ ಬೂಸ್ಟರ್ಸ್ ಅಥವಾ speed boosters ಅನ್ನೋ ಒಂದು ಅಪ್ಲಿಕೇಶನ್ ಹಾಕ್ತೀವಿ. ಅದು ಎಷ್ಟರ ಮಟ್ಟಿಗೆ ನಮಗೆ ಉಪಯೋಗ ಮತ್ತು ಅದರಿಂದ ಡಿಸ್ಅಡ್ವಾಂಟೇಜಸ್ ಏನು, ಎರಡು ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವ್ಯೂವರ್ಸ್, ಸಾಮಾನ್ಯವಾಗಿ ಪ್ರತಿಯೊಬ್ಬರು ನಾವು 90% ಈ ಬೂಸ್ಟರ್ಸ್ನ ಹಾಕ್ಕೊಂಡಿರ್ತೀವಿ. ಕೆಲವೊಮ್ಮೆ ಮೊಬೈಲ್ಸ್ ಒಳಗಡೆನೇ ಇನ್ಬಿಲ್ಟ್ ಆಗಿ ಬಂದಿರ್ತೀವಿ ನಾವು ಪರ್ಚೇಸ್ ಮಾಡಿದಾಗ. ಅಂದರೆ ನಾವು ಅರ್ಥ ಮಾಡ್ಕೊತೀವಿ ಅದನ್ನು ಆ ಬೂಸ್ಟರ್ಸ್ನ ಯೂಸ್ ಮಾಡೋದ್ರಿಂದ ನಮ್ಮ ರ್ಯಾಮ್ ಸ್ಪೀಡ್ ಅಥವಾ ನಮ್ಮ ಪ್ರೊಸೆಸರ್ ಸ್ಪೀಡ್ ಜಾಸ್ತಿ ಆಗುತ್ತೆ ಅಂತ. ಬಟ್ ಆ್ಯಕ್ಚುಲಿ ಅದು ಯಾವ ಥರ ವರ್ಕ್ ಮಾಡುತ್ತೆ ಅಂತ ಫಸ್ಟ್ ಹೇಳ್ತೀನಿ, ಆಮೇಲೆ ಅದ್ರ ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್ ಎರಡೂ ಹೇಳ್ತೀನಿ. ಈಗ ಫಸ್ಟು ನಾವು ಒಂದು ಮೊಬೈಲಲ್ಲಿ ನೀವು ಒಂದು ಹಿಂದ್ಗಡೆ ಒಂದು ನಾಲ್ಕೈದು ಅಪ್ಲಿಕೇಶನ್ ರನ್ ಆಗ್ತಾ ಇರುತ್ತೆ ಅಂದ್ಕೊಳ್ಳಿ. ನೀವು ಸಿ ಬೂಸ್ಟರ್ಸ್ನ ಅಥವಾ speed boosters ಅಥವಾ ಸಿ ram cleaners ಯಾವುದೇ ಇರಲಿ ಆ ಥರದನ್ನ ಯೂಸ್ ಮಾಡಿದಾಗ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅದೆಲ್ಲ ಈ ಬ್ಯಾಕ್ಗ್ರೌಂಡಲ್ಲಿರೋ ಅಪ್ಲಿಕೇಶನ್ಸ್ ಎಲ್ಲ ಕ್ಲೋಸ್ ಆಗುತ್ತೆ. ಒಂದು ರ್ಯಾಕೆಟ್ ಥರ ಲಾಂಚ್ ಆಗೋಗುತ್ತೆ, ಇಲ್ಲಾಂದರೆ ಒಂದು ರೌಂಡ್ ತಿರುಗ್ಬಿಟ್ಟು ಸ್ಟಾಪ್ ಆಗುತ್ತೆ. ಈ ಥರ ಆದಾಗ ನಮಗೇನು ಅನಿಸುತ್ತೆ, ಹೌದು ಎಲ್ಲ ಬ್ಯಾಕ್ಗ್ರೌಂಡಲ್ಲಿರೋ ಎಲ್ಲ ಫಂಕ್ಷನ್ ಎಲ್ಲ apps ಕ್ಲೋಸ್ ಆಗಿದೆ, ಸೊ ನನ್ನ ಮೊಬೈಲು ಸ್ಪೀಡ್ ಆಗಿದೆ ಅಂತ. ಆ್ಯಕ್ಚುಲಿ ಅದು ಸ್ಪೀಡ್ ಆಗಿರಲ್ಲ, ಬ್ಯಾಕ್ಗ್ರೌಂಡಲ್ಲಿರೋಂಥ ಅಪ್ಲಿಕೇಶನ್ ಕ್ಲೋಸ್ ಮಾಡುತ್ತೆ. ಆದರೆ ನಾವು ಅದನ್ನು ಯೂಸ್ ಮಾಡೇ ಮಾಡೋ ಅವಶ್ಯಕತೆ ಇಲ್ಲ, ನಾವು ಮ್ಯಾನ್ಯುಯಲಿ ಸಹ ಮಾಡ್ಬೋದು ಮೊಬೈಲಲ್ಲಿರೋ ಫಂಕ್ಷನ್ ಯೂಸ್ ಮಾಡಿಕೊಂಡು. ಈಗ ನಾವು ಅಪ್ಲಿಕೇಶನ್ ರನ್ ಆದಾಗ ನಮ್ಮಲ್ಲಿ ಮೊಬೈಲಲ್ಲಿ ಪ್ರೊಸೆಸರ್ ಇರುತ್ತೆ, ರ್ಯಾಮ್ ಇರುತ್ತೆ ಮತ್ತು ಮೆಮೊರಿ ಕಾರ್ಡ್ ಇರುತ್ತೆ, ಮೆಮೊರಿ ಇರುತ್ತೆ. ನಾವು ಈಚ್ ಟೈಮ್ ಪ್ರೊಸೆಸರ್ ಅದನ್ನು ಸಿ ಕ್ಲೀನನ್ನು ನಾವು ಯೂಸ್ ಮಾಡಿದಾಗ ಫಸ್ಟು ಅದು ರ್ಯಾಮಿಗೆ ಹೋಗಿ ರ್ಯಾಮಲ್ಲಿರೋಂಥ ಏನು ಮೆಮೊರಿ ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ನಿಂತಿರುತ್ತೆ ಅದನ್ನು ಇಷ್ಟು ಕ್ಲೀನ್ ಮಾಡಿ ವಾಪಸ್ ಬಂದು ರ್ಯಾಮಲ್ಲಿ ಕೊಡಬೇಕು. ಅದಕ್ಕೆ ಪ್ರೊಸೆಸರ್ ಥ್ರೂ ಯೂಸ್ ಆಗುತ್ತೆ, ಆ ಪ್ರೊಸೆಸರ್ ಅದು ಕೆಲಸ ಮಾಡುತ್ತೆ. ಪ್ರೊಸೆಸರ್ ಯೂಸ್ ಮಾಡಿದಾಗ ನಮ್ಮ ಮೊಬೈಲಲ್ಲಿರೋ battery ಕನ್ಸ್ಯೂಮ್ ಆಗುತ್ತೆ. ಓಕೆ, ಓವರಾಲ್ ನಾವು ಎಷ್ಟು ಸರಿ ಅದನ್ನು ಕ್ಲೀನ್ ಕೊಡ್ತೀವಿ, ಅದನ್ನು ಸ್ಪೀಡಪ್ ಮಾಡೋಣ ಅಂತ ಮಾಡ್ತೀವಿ, ಅಷ್ಟು ಸರಿ ನಮ್ಮ ಅದು ಹೋಗಿ ಮೆಮೊರಿನ ಅಲ್ಲಿರೋಂಥ ಬ್ಯಾಕ್ಗ್ರೌಂಡಲ್ಲಿ ನಡೀತಾ ಇರೋಂಥ ಫಂಕ್ಷನ್ಸ್ ಕ್ಲೋಸ್ ಮಾಡಿ ರ್ಯಾಮಿಂದ ಬಂದು ವಾಪಸ್ ಆ ಪ್ಲೇಸಲ್ಲಿ ಬರೋದ್ರಲ್ಲಿ ಪ್ರೊಸೆಸರ್ ಅಷ್ಟು ಸಾರಿ ಯೂಸ್ ಆಗುತ್ತೆ. ಎಷ್ಟು ಸಾರಿ ಪ್ರೊಸೆಸರ್ ಯೂಸ್ ಆಗುತ್ತೆ ಅಷ್ಟು ಸಾರಿ ನಮ್ಮ ಮೊಬೈಲಲ್ಲಿರೋಂಥ battery ಕನ್ಸ್ಯೂಮ್ ಆಗುತ್ತೆ. ಸೊ ಹೀಗಾಗಿ ನಮಗಿನ್ನ ಅದರಿಂದ battery ಲಾಸ್ ಆಗುತ್ತೆ ಹೊರತು ನಮ್ಗೆ ಅದರಿಂದ ಉಪಯೋಗ ಏನಿರಲ್ಲ. ಅದು ಯಾವುದೇ ಕಾರಣಕ್ಕೂ ರ್ಯಾಮಲ್ಲಿರೋ ಸ್ಪೀಡ್ ಜಾಸ್ತಿ ಮಾಡಲ್ಲ ಅಥವಾ ನಿಮ್ಮ ಮೆಮೊರಿನ ಜಾಸ್ತಿ ಮಾಡಲ್ಲ. ನಮ್ಗೆ ಅಂದ್ಕೊಂಡಿರ್ತೀವಿ ಅಷ್ಟೇ ಅದು ಕ್ಲೀನ್ ಆಗ್ಬಿಡ್ತು ಅಂತ. ಬ್ಯಾಕ್ಗ್ರೌಂಡಲ್ಲಿ ನೀವು ಯಾವುದೇ ಅಪ್ಲಿಕೇಶನ್ ಯಾವುದೇ ಮೊಬೈಲಲ್ಲಿ ರನ್ ಆಗ್ತಾ ಇರಲಿ, ಅದರಿಂದ ನಮ್ಮ ಮೊಬೈಲ್ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲ್ಲ, ಹ್ಯಾಂಗ್ ಆಗೋದಾಗಲಿ ಅದಕ್ಕಾಗಿ ಸಂಬಂಧ ಇರಲ್ಲ, ಅದು ಬೇರೆ ರೀಸನ್ಸ್ ಇರುತ್ತೆ. ಬಟ್ ನಾವು ಸಿ ಬೂಸ್ಟರ್ಸು ಅಥವಾ ಈ ಥರ ಮಾಡಿದಾಗ ಮಾತ್ರ ನಮಗಿನ್ನೂ ಅದರಿಂದ battery ಕನ್ಸಂಪ್ಷನ್ ಆಗಿ ನಮ್ಮ battery ಕಡಿಮೆ ಆಗುತ್ತೆ, ನಮ್ಮ battery ಹಾಳಾಗುತ್ತೆ ಬಿಟ್ಟರೆ ನಮ್ಗೆ ಅದರಿಂದ ಉಪಯೋಗ ಏನಿರಲ್ಲ. ಓಕೆ, ಅದಕ್ಕೆ ಆಲ್ರೆಡಿ ಆ ಥರ ಇದ್ದರೆ ಯಾವುದೇ ಮೊಬೈಲ್ಸರು ಅವರೇ ಅದನ್ನು ಫಂಕ್ಷನ್ಸ್ ಇನ್ಸ್ಟಾಲ್ ಮಾಡಿಬಿಡ್ತಿದ್ರು. ಸೊ ಈ ಥರ ಅಪ್ಲಿಕೇಶನ್ಸ್ ಹಾಕೋದ್ರಿಂದ ನಮಗೇನು ನಾವು ಅಂದ್ಕೊಂಡಿರೋ ರೀತಿ ಮೆಮೊರಿ ಜಾಸ್ತಿ ಆಗಿಬಿಡುತ್ತೆ ಅಥವಾ ನಮ್ಮ ರ್ಯಾಮ್ ಫುಲ್ ಕ್ಲೀನಾಗಿ ನಮಗೆ ಸ್ಪೀಡ್ ಜಾಸ್ತಿ ಆಗುತ್ತೆ ಅಂದ್ಕೊತೀವಿ, ಅದು ತಪ್ಪು. ಅದ್ರ ಬದಲು ನಾವು ಎಷ್ಟು ಸಾರಿ ನಾವು ಅದನ್ನು ಕ್ಲೀನ್ ಮಾಡ್ತೀವಿ, ಎಷ್ಟು ಸಾರಿ ನಾವು ಆ ರ್ಯಾಕೆಟ್ ಅದು ಬಿಡೋದು ಅಥವಾ ರೌಂಡ್ ತಿರ್ಗೋಂಥ ಅಪ್ಲಿಕೇಶನ್ಸ್ ಇರ್ತವೆ ಅದನ್ನು ಮಾಡ್ತೀವಿ, ಅಷ್ಟು ಸಾರಿ ನಮ್ಮ battery ಕನ್ಸಂಪ್ಷನ್ ಆಗುತ್ತೆ. battery ಕನ್ಸಂಪ್ಷನ್ ಆದಾಗ ಕ್ರಮೇಣ ನಮ್ಮ battery ಏನು ಕನ್ಸಂಪ್ಷನ್ ಆಗಿ ಆಗಿ battery ಚಾರ್ಜು ಕಡಿಮೆ ಆಗ್ತಾ ಹೋಗುತ್ತೆ, ಅಷ್ಟು ಎನರ್ಜಿ ನಮ್ಮ ಮೊಬೈಲಿಂದ ವೇಸ್ಟ್ ಆಗ್ತಾ ಹೋಗುತ್ತೆ. ಸೊ ಅದ್ರ ಬದಲು ನಾವು ಡೈರೆಕ್ಟಾಗಿ ಏನು ಹಿಂದ್ಗಡೆ ಬ್ಯಾಕ್ ಎಂಡಲ್ಲಿ ನಡೀತಾ ಇರೋಂಥ ಅಪ್ಲಿಕೇಶನ್ಸ್ ಮ್ಯಾನ್ಯುಯಲಿ ಕ್ಲೋಸ್ ಮಾಡೋಕ್ಕೆ ಮೊಬೈಲಲ್ಲಿ ಆಪ್ಷನ್ಸ್ ಇದೆ, ಅದನ್ನು ಯೂಸ್ ಮಾಡಿ ಮಾಡ್ಬೋದು. ಅದು ಮಾಡೋ ಕೆಲಸ ಸದ್ಯಕ್ಕೆ ಆ ಬ್ಯಾಕ್ಗ್ರೌಂಡಲ್ಲಿ ನಡೀತಾ ಇರೋ ಫಂಕ್ಷನ್ಸನ್ನು ಕ್ಲೋಸ್ ಮಾಡುತ್ತೆ ಬಿಟ್ಟರೆ ನಿಮ್ಗೆ ಯಾವುದೇ ರೀತಿಯ ರ್ಯಾಮ್ ಸ್ಪೀಡ್ ಅಥವಾ ಮೆಮೊರಿ ಸ್ಪೀಡ್ ಅಥವಾ ಪ್ರೊಸೆಸರ್ ಸ್ಪೀಡ್ ಜಾಸ್ತಿ ಮಾಡಲ್ಲ. ಉಲ್ಟಾ ನಮಗೆ battery ನ ಕನ್ಸಂಪ್ಷನ್ ಆಗೋಕ್ಕೆ ಜಾಸ್ತಿ ಹಾಳು ಮಾಡುತ್ತೆ, ಆ್ಯಕ್ಚುಲಿ battery ನ ಹಾಳಾಗುತ್ತಾ ಹೋಗುತ್ತೆ. ಓಕೆ ವ್ಯೂವರ್ಸ್, ನೀವು ಯಾವುದೇ ರೆಕಮೆಂಡೆಡ್ ಪರ್ಸನ್ಸ್ನ ಕೇಳಿ ಟೆಕ್ನಾಲಜಿ ರಿಲೇಟೆಡ್ ಯಾರೂ ಎಲ್ಲೂ ನಮಗೆ ಈ ಥರ speed boosters ಅಥವಾ ರ್ಯಾಮ್ ಸ್ಪೀಡ್ ಈ ಥರ ಯಾವುದೇ ಅಪ್ಲಿಕೇಶನ್ನ ನಮಗೆ ಸಜೆಸ್ಟ್ ಮಾಡಲ್ಲ, ಈ ಥರ ಇನ್ಸ್ಟಾಲ್ ಮಾಡಿ ಅಂತ. ಓಕೆ ವ್ಯೂವರ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಾನು ಕೆಳಗಡೆ ಲೈಕ್ ಬಟನ್ ಪ್ರೆಸ್ ಮಾಡಿ, Share ಮಾಡಿ, Subscribe ಮಾಡಿ. ಕಮೆಂಟ್ಸ್ ಮೂಲಕ ನಿಮ್ಮದು ಏನೇ ಸಲಹೆ ಸೂಚನೆಗಳಿದ್ದರೆ ತಿಳಿಸ್ಕೊಡಿ. ನಾನು ನಮ್ಮ ಚಾನಲ್ಗೆ ಯಾವಾಗೂ ರಿಪ್ಲೈ ಮಾಡೋಕ್ಕೆ ತಯಾರಿರ್ತೀನಿ. Thank you for watching. Take care. Bye.
ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. Subscribe ಮಾಡ್ಕೊಳ್ಳೋದಕ್ಕೆ ಕೆಳಗಡೆ Subscribe ಬಟನ್ ಪ್ರೆಸ್ ಮಾಡಿ. Facebook ಪೇಜ್ ಇದೆ ಮತ್ತು Twitter ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ Subscribe ಮಾಡ್ಕೊಬೋದು. Thank you for watching.